ನಮಸ್ಕಾರ ಗೆಳೆಯರೇ, ನಿಮಗೆ ಮತ್ತೊಮ್ಮೆ ಸ್ವಾಗತ Abhi Facts ಚಾನಲ್ಗೆ. ಇಂದು ನಾವು ಭಾರತದಲ್ಲಿ ಇರುವ ಹಲವು ಕುತೂಹಲಕಾರಿ ಏಕೆ ಎಂಬ ಪ್ರಶ್ನೆಗಳ ಉತ್ತರವನ್ನು ಕಂಡುಕೊಳ್ಳೋಣ. ಇವು ಕೇಳಿದರೆ ನಿಮಗೆ ಆಶ್ಚರ್ಯವಾಗುತ್ತೆ, ಹೊಸ ಮಾಹಿತಿಯೂ ಸಿಗುತ್ತೆ. ಹಾಗಾದರೆ ಶುರು ಮಾಡೋಣ ಇವತ್ತಿನ ಎಪಿಸೋಡ್. ಫ್ಯಾಕ್ಟ್ಸ್ ನಂಬರ್ ಒನ್, ನಮ್ಮ ದೇಶದ ಧ್ವಜ ತ್ರಿವರ್ಣ ಧ್ವಜವೇ ಏಕೆ? ಏಕೆಂದರೆ ಕೇಸರಿ ಬಣ್ಣ ಶೌರ್ಯ ಮತ್ತು ತ್ಯಾಗದ ಪ್ರತೀಕ, ಬಿಳಿ ಬಣ್ಣ ಶಾಂತಿ ಮತ್ತು ಸತ್ಯದ ಸಂಕೇತ, ಹಸಿರು ಬಣ್ಣ ಕೃಷಿ, ಸಮೃದ್ಧಿ ಮತ್ತು ನೈಸರ್ಗಿಕ ಜೀವನದ ಪ್ರತೀಕ, ಅಶೋಕ ಚಕ್ರ ಧರ್ಮಚಕ್ರ, ನಿರಂತರ ಪ್ರಗತಿಯ ಸಂಕೇತ. ಆದ್ದರಿಂದ ಇದು ನಮ್ಮ ರಾಷ್ಟ್ರಧ್ವಜ. ಫ್ಯಾಕ್ಟ್ಸ್ ನಂಬರ್ ಟು, ಭಾರತೀಯ ರೂಪಾಯಿಯಲ್ಲಿ ಗಾಂಧೀಜಿ ಫೋಟೋವನ್ನೇ ಏಕೆ ಬಳಸುತ್ತಾರೆ? ಏಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದಲೂ ಗಾಂಧೀಜಿಯ ಚಿತ್ರ ಹಾಕಲಾಗುತ್ತಿದೆ. ಅವರು ದೇಶದ ಸ್ವಾತಂತ್ರ್ಯ ಹೋರಾಟದ ನಾಯಕ. ಜನರಲ್ಲಿ ಏಕತೆ ಮತ್ತು ವಿಶ್ವಾಸ ಮೂಡಿಸಲು ಗಾಂಧೀಜಿಯ ಚಿತ್ರವನ್ನು ಬಳಸಲಾಗಿದೆ. ಫ್ಯಾಕ್ಟ್ಸ್ ನಂಬರ್ ತ್ರೀ, ಕೆಂಪು ಕೋಟೆ ಸ್ವಾತಂತ್ರ್ಯ ದಿನದ ಪ್ರತೀಕ ಏಕೆ? ಏಕೆಂದರೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಜವಾಹರ್ಲಾಲ್ ನೆಹರೂರವರು ತ್ರಿಸರಣಿ ಧ್ವಜವನ್ನು ಲಾಲ್ ಕಿಲ್ಲಾದ ಮೇಲೆ ಹಾರಿಸಿದರು. ಆ ದಿನದಿಂದಲೇ ಪ್ರತಿ ವರ್ಷ ಪ್ರಧಾನಿ ಅಲ್ಲಿ ಧ್ವಜಾರೋಹಣ ಮಾಡುತ್ತಾರೆ. ಫ್ಯಾಕ್ಟ್ಸ್ ನಂಬರ್ ಫೋರ್, ಲೋಟದಲ್ಲೇ ನೀರು ಕುಡಿಯುವುದರ ಉಪಯೋಗವೇನು? ತಾಮ್ರ ಅಥವಾ ಹಿತ್ತಾಳೆಯ ಲೋಟದಲ್ಲಿ ನೀರು ಕುಡಿಯುವುದರಿಂದ ದೇಹಕ್ಕೆ ಒಳ್ಳೆಯ ಖನಿಜಗಳು ಸೇರುತ್ತವೆ. ಹಳೆಯ ಕಾಲದಲ್ಲಿ ಆರೋಗ್ಯ ಕಾಪಾಡಲು ಇದೇ ವಿಧಾನವಾಗಿತ್ತು. ಫ್ಯಾಕ್ಟ್ಸ್ ನಂಬರ್ ಫೈವ್, ಭಾರತದಲ್ಲಿ ರೈಲುಗಳು ಹೆಚ್ಚಾಗಿ ಹಳದಿ ಅಥವಾ ಹಸಿರು ಬಣ್ಣದಲ್ಲಿರುತ್ತದೆ ಏಕೆ? ಏಕೆಂದರೆ ಹಳದಿ ಬಣ್ಣ ಸ್ಪಷ್ಟವಾಗಿ ಕಾಣುತ್ತದೆ ಮತ್ತು ಅಪಘಾತ ತಪ್ಪಿಸಲು ಹಳದಿ ಬಣ್ಣ ಉಪಯೋಗವಾಗುತ್ತದೆ. ಹಸಿರು ಬಣ್ಣ ಪ್ರಕೃತಿಯ ಪ್ರತೀಕ, ಕಣ್ಣುಗಳಿಗೆ ತಂಪು. ಫ್ಯಾಕ್ಟ್ಸ್ ನಂಬರ್ ಸಿಕ್ಸ್, ಲಾರಿಗಳ ಹಿಂಭಾಗದಲ್ಲಿ ಹಾರ್ನ್, ಓಕೆ ಪ್ಲೀಸ್ ಎಂಬ ಅಕ್ಷರಗಳು ಏಕಿರುತ್ತವೆ? ಏಕೆಂದರೆ ಹಳೆಯ ಕಾಲದಲ್ಲಿ ರಸ್ತೆಗಳು ಸಣ್ಣದಾಗಿದ್ದವು. ಹಾರ್ನ್ ಕೊಟ್ಟರೆ ಮಾತ್ರ ಮುಂದೆ ಹೋಗುತ್ತಿದ್ದ ವಾಹನಗಳು ಬದಿಗೆ ಸರಿಯುತ್ತವೆ. ಓಕೆ ಪ್ಲೀಸ್ ಎಂದರೆ ಸುರಕ್ಷಿತವಾಗಿ ಹೋಗಿ ಅನ್ನೋದಿಕ್ಕೆ. ಫ್ಯಾಕ್ಟ್ಸ್ ನಂಬರ್ ಸೆವೆನ್, ಗಣೇಶನಿಗೆ ಏಕೆ ಮೊದಲ ಪೂಜೆ? ಏಕೆಂದರೆ ಗಣೇಶನು ವಿಘ್ನೇಶ್ವರ, ಅಂದರೆ ವಿಘ್ನಗಳನ್ನು ದೂರ ಮಾಡುವವನು. ಹೀಗಾಗಿ ಯಾವುದೇ ಕಾರ್ಯ ಶುರು ಮಾಡುವ ಮೊದಲು ಗಣೇಶನ ಪೂಜೆಯೇ ಸೂಕ್ತವಾದದ್ದು. ಫ್ಯಾಕ್ಟ್ಸ್ ನಂಬರ್ ಏಟ್, ನಮ್ಮ ದೇಶದಲ್ಲಿ ಹೆಚ್ಚಿನ ಹಬ್ಬಗಳು ಚಂದ್ರಮಾನ ಕ್ಯಾಲೆಂಡರ್ ಆಧಾರಿತವೇ ಏಕೆ? ಏಕೆಂದರೆ ಹಳೆಯ ಕಾಲದಲ್ಲಿ ಜನರು ನೈಸರ್ಗಿಕ ಘಟನೆಗಳನ್ನು ನೋಡಿ ದಿನಗಣನೆ ಮಾಡುತ್ತಿದ್ದರು. ಚಂದ್ರನ ಹಂತಗಳನ್ನು ಅನುಸರಿಸಿ ಹಬ್ಬಗಳನ್ನು ನಿಗದಿಪಡಿಸಿದರು. ಆದ್ದರಿಂದ ನಮ್ಮ ದೇಶದಲ್ಲಿ ಹೆಚ್ಚಿನ ಹಬ್ಬಗಳು ಚಂದ್ರಮಾನ ಕ್ಯಾಲೆಂಡರ್ ಆಧಾರಿತವೇ ಆಗಿದೆ. ಫ್ಯಾಕ್ಟ್ಸ್ ನಂಬರ್ ನೈನ್, ಕರ್ನಾಟಕದಲ್ಲಿನ ಮೈಸೂರು ಪಾಕ್ ದೇಶಾದ್ಯಂತ ಹೇಗೆ ಪ್ರಸಿದ್ಧ? ಮೈಸೂರು ಅರಮನೆ ಅಡುಗೆ ಮನೆಯಲ್ಲಿ ತಯಾರಾದ ಮೊದಲ ಸಿಹಿಯೇ ಮೈಸೂರು ಪಾಕ್. ಆದ್ದರಿಂದ ಮೈಸೂರು ಪಾಕ್ ಎಂಬ ಹೆಸರು ಇಂದಿಗೂ ದೇಶಾದ್ಯಂತ ಪ್ರಸಿದ್ಧವಾಗಿದೆ. ಫ್ಯಾಕ್ಟ್ಸ್ ನಂಬರ್ ಟೆನ್, ಭಾರತದ ರೈಲು ಜಾಲ ಅತಿ ದೊಡ್ಡದಾಗಿದ್ದು ಹೇಗೆ? ಹೇಗೆಂದರೆ ಬ್ರಿಟಿಷ್ ಕಾಲದಲ್ಲಿ ವ್ಯಾಪಾರ, ಆಮದು ರಫ್ತು ಸುಲಭವಾಗಲು ನಿರ್ಮಿಸಲಾಯಿತು. ಇಂದಿಗೆ ಎಪ್ಪತ್ತು ಸಾವಿರ ಕಿಲೋಮೀಟರ್ ಜಾಲವನ್ನು ಹೊಂದಿದೆ. ಇದು ವಿಶ್ವದ ಅತ್ಯಂತ ದೊಡ್ಡ ರೈಲು ಜಾಲಗಳಲ್ಲಿ ಒಂದಾಗಿದೆ. ನೋಡಿದ್ರಲ್ಲ ಗೆಳೆಯರೆ, ಇವು ನಮ್ಮ ಭಾರತ ದೇಶದ ಬಗ್ಗೆ ನಿಮಗೆ ತಿಳಿಯದೇ ಇರುವ ಹತ್ತು ಆಸಕ್ತಿಕರ ಪ್ರಶ್ನೆಗಳ ಉತ್ತರಗಳು. ನೀವು ಯಾವ ವಿಷಯವನ್ನು ಹೆಚ್ಚು ಇಷ್ಟಪಟ್ಟಿರಿ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Abhi Facts ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.